ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಯಾರು ನಮ್ಮ ಚಾನಲ್ ನೋಡ್ತಾರೆ ಅವ್ರಿಗೆಲ್ಲ ತಿಂಗಳ ಕೊನೆ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರನಪ್ಪ, ನಾವು ಈಗಾಗಲೇ ಫ್ರೀ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಆ ಎಂದಿನಂತೆ ವಿಶೇಷವಾಗಿ ಇವತ್ತು ಲೈವ್ ಕಾರ್ಯಕ್ರಮದಲ್ಲಿ ಆ ಈ ಒಂದು ಪೂಜಾ ವಸ್ತುವಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆಕ್ಟಿವ್ ಆಗಿ ಆ, ಏನೇ ದೋಷಗಳಿದ್ರು ಕೂಡ ಆ, ಹೋಗ್ತದೆ. ಹಂಗಾಗಿ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಪ್ರತಿದಿನ ಒಂದು ವಿಡಿಯೋ ನೋಡ್ಕೊಂಡು ಮಾಡ್ಕೊಳ್ಳಿ. ಮೊದಲನೇದಾಗಿ ಬನ್ನಿ ಕ್ಲೆನ್ಸಿಂಗ್ ಮಾಡ್ಕೊಳಕ್ಕೆ ಒಂದ್ ಸ್ವಲ್ಪ ಕರ್ಪೂರ ತಗೊಂಡು ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿ ಒಂದ್ ಸೈಡ್ಗೆ ಇಟ್ಕೊಂಡ್ಬಿಡೋಣ. ಬನ್ನಿ ಇವತ್ತಿನ ವಿಶೇಷವಾಗಿ ಇನ್ನೊಂದು ಏನಪ್ಪಾ ಅಂದ್ರೆ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ. ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ನೀವು ಪೂರ್ತಿ ವಿಡಿಯೋ ನೋಡೋದ್ರಿಂದ ಸಹಾಯ ಆಗುತ್ತೆ. ಮತ್ತೆ ನಿಮ್ಮ ಕಷ್ಟದಲ್ಲಿರೋರ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡ್ಲಿ ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ. ಯಾರ್ಯಾರು ದೂರ ಆಗಿದ್ದಾರೋ ಎಲ್ಲ ನಿಮ್ಗೆ ಸಿಗ್ಲಿ ಅಂತ ಕೇಳ್ಕೊಂತ ಈ ಇಂದಿನ ವಿಶೇಷವಾದ ಒಂದು ಈ ಲೈವ್ ಕಾರ್ಯಕ್ರಮದಲ್ಲಿ ಒಂದು ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ. ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಂಗಾಗಿ ವಿಶೇಷವಾಗಿ ಪ್ರತಿದಿನ ಒಂದೊಂದು ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ಲೈವ್ ಅಲ್ಲಿ ಶುರು ಮಾಡ್ಬಿಡೋಣ. ಮೊದಲನೇದಾಗಿ ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದಕ್ಕೆ ಒಂದ್ ಸ್ವಲ್ಪ ಇದಕ್ಕೆ ಒಂದ್ ಮಂತ್ರ ಹೇಳ್ತೀನಿ. ತ್ರೀಮ್ ತ್ರೀಮ್ ತ್ರೀಮ್, ಇಲ್ಲಿ ಡಿಸ್ಪ್ಲೇ ಮೇಲೆ ಬರುತ್ತೆ. ತ್ರೀಮ್ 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 ಅಂತ ಮೂರ್ ಸರಿ ಬರ್ಬೇಕಾಗುತ್ತೆ ನೋಡಿ ಈ ತರ ತ್ರೀಮ್ ತ್ರೀಮ್ ತ್ರೀಮ್. ತುಂಬಾ ಪವರ್ಫುಲ್ ವಶೀಕರಣ ಇದು. ನೀವು ಏನ್ ವಸ್ತು ಬೇಕು, ಏನ್ ಇದು ಬೇಕು ಎಲ್ಲದಕ್ಕೂ ಮಾಡ್ಕೊಬೋದು. ತ್ರೀಮ್ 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 ನೋಡಿ ಈ ತರ ತ್ರೀಮ್ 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 ಅಂತ ಬರೆದು ಇದನ್ನ ಇಪ್ಪತ್ತೊಂದು ಸಾರಿ ಹೇಳ್ಬೇಕಾಗತ್ತೆ. ಇದ್ರ ಇದ್ರ ಜೊತೆಗೆ ಅವ್ರ ಹೆಸರು ಹೇಳಿದ್ರು ಕೂಡ ತುಂಬಾ ವಶ ಅದು ಬೇಗ ಆಗ್ತದೆ. ಮತ್ತೆ ಇದು ಏನಪ್ಪಾ ಅಂದ್ರೆ ಇಟ್ಕೊಂಡು ಇದಕ್ಕೆ ಒಂದು ಬಾಕ್ಸ್ ಹಾಕ್ಬಿಡಿ. ವಿಶೇಷವಾಗಿ ನೋಡ್ಕೊಳ್ಳಿ. ತ್ರೀಮ್ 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 ವಿಶೇಷವಾಗಿ ಒಂದು ಬಾಕ್ಸ್ ಹಾಕ್ಬಿಟ್ಟು ಈ ಬಾಕ್ಸ್ ಅಲ್ಲಿ ನೀವು ಮೇಲ್ಗಡೆ ನಿಮ್ದು ಹಣಕಾಸಿಂದ ಏನಾದ್ರೂ ವಶೀಕರಣ ಆಗ್ಬೇಕಾ ಅದು, ಮತ್ತೆ ಆರೋಗ್ಯದ ವಶೀಕರಣ, ಮತ್ತೆ ಯಾರಾದ್ರೂ ನಿಮ್ಗೆ ಏನಾದ್ರೂ ಮಾಟ ಮಂತ್ರ ಮಾಡಿಸಿದ್ರೆ ಅದನ್ನು ಕೂಡ ಬರೀಬೋದು. ಅಥವಾ ಯಾವ್ದಾದ್ರು ವ್ಯಕ್ತಿ ವಶೀಕರಣ ಆಗ್ಬೇಕಂದ್ರೆ ಕೂಡ ಅದನ್ನು ಕೂಡ ಪ್ರತಿದಿನ ಬರೀಬೋದು. ಇದನ್ನ ನಿಮಗೆ ಈ ತರ ನೋಡಿ ನೋಡ್ಕೊಳ್ಳಿ. ಇನ್ನೊಂದ್ಸರಿ ಈ ತರ ನೀಟಾಗಿ ಈ ತರ ತ್ರೀಮ್ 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 ಅಂತ ಬಂದು ಇಪ್ಪತ್ತೊಂದು ಸರಿ ಆ ವಸ್ತು ಅಥವಾ ಆ ವ್ಯಕ್ತಿ ಅಥವಾ ನಿಮ್ಗೆ ಏನು ವಶೀಕರಣ ಆಗಬೇಕು ಅದನ್ನ ಆ ಇದರಲ್ಲಿ ಹೇಳ್ಕೊಳ್ಳಿ. ಮತ್ತೆ ಇದು ಸುತ್ತು ನಾಲ್ಕು ಕಡೆ ನಿಮ್ದು ಏನೇನಿದೆಯೋ ಕೋರಿಕೆಗಳನ್ನ ಬರ್ಕೊಳ್ಳಿ. ಬರ್ಕೊಂಡು ವಿಶೇಷವಾಗಿ ಇದಕ್ಕೆ ಏನಪ್ಪಾ ಅಂದ್ರೆ ಒಂದು ಕರ್ಪೂರ ತಗೊಳ್ಳಿ. ತ್ರೀಮ್ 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 ಇದನ್ನ ಏನ್ ವಸ್ತು ವಶೀಕರಣ ಆಗಬೇಕು ಅದನ್ನ ಅದ್ರ ಹೆಸರು ಹೇಳಿ. ತ್ರೀಮ್ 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 ವಶಾಯ ವಶಾಯ ವಶ ಓಂ ತ್ರೀಮ್ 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 ವಶಾಯ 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 ತ್ರೀಮ್ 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 ವಶಾಯ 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 ತ್ರೀಮ್ ತ್ರೀಮ್ ಕರ್ಪೂರ ಹಾಕಿದೀವಿ. ಒಂದ್ ಸ್ವಲ್ಪ ಅರ್ಶಿನ ಹಾಕ್ಬಿಡೋಣ. ತ್ರೀಮ್ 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 ನಾನು ಹೇಳಿದಂಥ ಜಾಗದಲ್ಲಿ ಇದು ಇಟ್ಕೊಂಡು ತ್ರೀಮ್ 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 ವಶಾಯ ವಶಾಯ ಇದ್ರ ಹಣ ವಶಾಯ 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 ಇದು ಹೇಳ್ಬೇಕಾದಾಗ ಕೊನೆಯಲ್ಲಿ ಅವ್ರ ಹೆಸರನ್ನ ಇಪ್ಪತ್ತೊಂದು ಸಾರಿ ಇದು ಸೇರಿಸಿ ಹೇಳ್ಬಿಡಿ. ತ್ರೀಮ್ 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 ಈ ತರ ಇಟ್ಕೊಂಡು ಮರ್ಚ್ಬಿಟ್ಟು ಇದನ್ನ ವಿಶೇಷವಾಗಿ ಯಾರು ಲೈವಲ್ಲಿ ಇದ್ರು ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ. ಇದನ್ನ ಇಪ್ಪತ್ತೊಂದು ದಿಶೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಈ ತರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನ ತಗೊಂಡೋಗಿ ಯಾವ್ದಾದ್ರು ದೇವಸ್ಥಾನದಲ್ಲಿ ಇಟ್ಟು ಬಂದ್ಬಿಡಿ. ನಿಮ್ಮೆಲ್ಲಾ ಕೋರಿಕೆ ಈಡೇರ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಈ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. Thank you, ಧನ್ಯವಾದಗಳು. ಜೈ ಗಣೇಶ. ತ್ರೀಂ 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 ವಶಾಯ ವಶ ತ್ರೀಂ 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 ವಶಾಯ ವಶಾಯ ತ್ರೀಂ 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 ವಶಾಯ ವಶ. ಜೈ ಗಣೇಶ.